ವರದಿ Shantinath G Magdum, S M nine T V Kannada.
Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ ಎಲಿಮುನ್ನೋಳಿ ಗ್ರಾಮದಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದಲ್ಲಿ ಹಲವಾರು ಜನರು ರೈತ ಸಂಘಟನೆ ಬಲಪಡಿಸಲು ಶಾಲು ದೀಕ್ಷೆ ಪಡೆದು ನೂರಾರು ಜನರು ಇಂದು ಸೇರ್ಪಡೆಗೊಂಡರು. ನಂತರ ನಾಮಫಲಕ ಉದ್ಘಾಟನೆ ಮಾಡಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಗೋಪಾಲ್ ಮರಬಸಣ್ಣವರ್ ಮಾತನಾಡಿದರು. ನಂತರ ಜಿಯಾವಲ್ಲಾ ಮಾತನಾಡಿದರು. ಸಂಘಟನೆ ಯಾವ ರೀತಿ ಬಲಪಡಿಸಬೇಕೆಂದು ಈ ಸಂದರ್ಭದಲ್ಲಿ ಹೇಳಿದರು. ನಂತರ ಮಾತನಾಡಿದ ಗೋಪಾಲ್ ಮರಬಸಣ್ಣವರ್, ಇದೇ ತಿಂಗಳು ದಿನಾಂಕ ಹದಿನಾಲ್ಕರಂದು ರೈತರು ಬೆಳೆದ ಕಬ್ಬಿಗೆ ಸೂಕ್ತ ಬೆಲೆ ನೀಡದಿದ್ದರೆ ಬೆಳಗಾವಿ ಜಿಲ್ಲಾ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಎಲಿಮುನ್ನೋಳಿ ಗ್ರಾಮಸ್ಥರು ಮತ್ತು ಹಂಜಾನಟ್ಟಿ ಗ್ರಾಮಸ್ಥರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ S M nine T V Kannada news Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗ್ದುಮ್.
ಆಸೀನರಾದ ನನ್ನ ಹೋರಾಟಗಾರರು ಸದಸ್ಯರಿಗೂ ಕೂಡ ಎಲಿಮಿನ ಗ್ರಾಮದ ಪರವಾಗಿ ನಿಮಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇವೆ. ರೈತ ಸಂಘಟನೆ ಎಲ್ಲಿ ಗ್ರ- ಗ್ರಾಮದಲ್ಲಿ ಯಾಕೆ ಸಂಘಟನೆ ಮಾಡಿದವು ಅನ್ನೋದು ಎಲ್ಲರಿಗೂ ಒಂದೊಂದು ಇದಿರ್ತೈತಿ. ನಮ್ಮ ಗ್ರಾಮ ಸುಧಾರಣೆ ಆಗಲಿ, ನಾವು ಬೆಳೆದಂಥ ಬೆಲೆಗೆ ಬೆಲೆ ಸಿಗಲಿ ಅಂತ ಹೇಳಿ ನಾವು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಸಂಘಟನೆ ಮಾಡ್ತಾ ಇದ್ದೇವೆ. ಒಂದೇ ಕೈ ಜೋಡಿಸ್ರೆ ಆಗಲ್ಲ, ಎಲ್ಲರೂ ಕುಡ್ಕೊಂಡು ಕೈ ಜೋಡಿಸಿದ್ರೆ ನಾವೇನು ಬೆಳೆದಂಥ ಬೆಲೆಗೆ ಒಂದು ನಿಗದಿತ ಬೆಲೆ ನಮಗೆ ಸಿಗ್ತೈತೆ ಅನ್ನೋದು ಒಂದು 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 ಉದಾಹರಣೆಕ್ಕಾಗಿ ನಾವು ಸಂಘಟನೆಯನ್ನು ಬೆಳೆಸ್ತಾ ಇದ್ದೇವೆ. ಅದರಿಂದ ರಾಜಕಾರಣ ಮಾಡ್ತಾ ಇಲ್ಲ. ರಾಜಕಾರಣ ನಮ್ಮ ಅವಶ್ಯಕತೆ ಇಲ್ಲ. ನಾವಿದ್ರ ರಾಜಕಾರಣಿ, ರಾಜಕಾರಣಿ ಇದ್ರ ನಾವಲ್ಲ. ಬೋರ್ಡಲ್ಲಿ ಸುಕಟ್ಟು ಹಾಕಿದೇವೆ ನಾವು, ಭ್ರಷ್ಟ ರಾಜಕಾರಣಿಗಳಿಗೆ ಪ್ರವೇಶವಿಲ್ಲ ಗ್ರಾಮದೊಳಗೆ ಅಂತೇಳಿ. ಅದಲ್ಲದೆ ಅಧಿಕಾರಿಗಳು ಕೂಡ ಗ್ರಾಮದೊಳಗೆ, ಭ್ರಷ್ಟ ಅಧಿಕಾರಿಗಳಿಗೆ ಕೂಡ ನಮ್ಮ ಗ್ರಾಮದೊಳಗೆ ಪ್ರವೇಶವಿಲ್ಲ ಅಂತೇಳಿ. ನಾವೆಲ್ಲ ಒಕ್ಕಟ್ಟಿದ್ರ ನಾವು ಏನೇ ಕೇಳಕ್ ಹೋಗ್ರಿ, ಏನೇ ಬೇಕಾದ್ ಮಾಡ್ರಿ, ರೈತ ಸಂಘಟನೆದಿಂದ ನಿಮಗೆ ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ನಾವು ಹಂಗವಾದ್ರೆ ನಮ್ಮನ್ನ ಯಾರು ಮಾತಾಡ್ಸಂಗಿಲ್ಲ. ನಾವು ಒಂದು ತಹಸೀಲ್ದಾರ್ ಆಫೀಸಕ್ಕೆ ಹೋಗಿದ್ವಿ. ತಹಸೀಲ್ದಾರ್ ಆಫೀಸ ನಾವು ಒಬ್ಬರ ಕೂತ್ರು ಸಾಯಂಕಾಲ ತನಕ ಕೂತ್ರು ನಮ್ಮನ್ನ ಮಾತಾಡ್ಸಂಗಿಲ್ಲ. ಅದ ನೀವು ಹಸಿರು ಸಾಲಕ್ಕೆ ಒಂದು ನಾಲ್ಕು ಮಂದಿ ಹೋಗ್ರಲ್ಲ, ರೈತರು ಯಾಕೆ ಬಂದಾರಪ್ಪ ಅಂತ ಕರೆದ ಅವರ ಚೇಂಬರ್ದಲ್ಲಿ ಕುಂತ ನಿಮಗೆ ಕೆಲಸ ಮಾಡಿಕೊಡುವಂತ ಒಂದು ಅದು ಭಯ ಯಾರಲ್ಲಿ ಇದ್ರೆ ಅದು ರೈತ ಸಂಘದಿಂದ ಮಾತ್ರ, ಅದು ರೈತರಿಂದ ಮಾತ್ರ.
ಎಲ್ಲರೂ ಒಗ್ಗಟ್ಟಿನಿಂದ ಇರ್ರಿ. ಇವತ್ತೇನ ಎಲಿಮುನ್ನೋಳಿ ಗ್ರಾಮದಲ್ಲಿ ಸುಮಾರು ಒಂಬತ್ತು ಸಾವಿರ ಜನಸಂಖ್ಯೆ ವೋಟಿಂಗ್ ಇರುವಂಥ ಜನಸಂಖ್ಯೆ ಊರು. ನೀವು ಅತಿ ಹೆಚ್ಚು ಜನಸಂಖ್ಯೆ ಇವತ್ತು ಇಲ್ಲೇ ಕೂಡಿದರೆ ಇನ್ನೂ ಸಾವಿರಾರು ಜನ ಕೂಡ್ರಿ. ಸುಮಾರು ವರ್ಷ ರೈತರ ಕನಸೈತಿ, ಎಲಿಮುನ್ನೋಳಿ ಗ್ರಾಮದಲ್ಲಿ ರೈತರ ಕನಸೈತಿ. ನಮಗೂ ನೀರಾವರಿ ಆಗ್ಲಿ ಅಂತೇಳಿ ಕನಸೈತಿ. ಯಾ ಶಂಕರಲಿಂಗ ಮತ್ತು ಅಡವಿ ಸಿದ್ದೇಶ್ವರ ಲಿಂಗ ಯಾತ ನೀರಾವರಿ ನಿಮಗೋಸ್ಕರ ಆಗೈತಿ, ಅದೇನೋ ಆಗಿಲ್ಲ ಇಲ್ಲಿ ತನಕ. ರೈತರು ಆಗೈತೇನ್ರಿ ಮತ್ತ? ಹಾ, ಇನ್ನೂ ರೈತರು ನಮ್ಮ ರೈತರ ಬೆಳವಣಿಗೆ ಆಗ್ತಾರ, ರೈತರು ಇನ್ನೂ ನಮ್ಮ ಹೆಚ್ಚಿನ ಜರ ಉತ್ಪಾದನೆ ತೆಗಿತಾರ ಅನ್ನೋದು ನಮ್ಮದು ಕೂಡ ಆಸೆ ಐತಿ. ಅದಕ್ಕೆ ಎಲ್ಲಾರು ಕುಡ್ಕೊಂಡು ನೀವೇನು ಊರೆಲ್ಲ ಒಕ್ಕಟ್ಟಿದ್ರೆ ನಾವೇನು ಬೇಕಾದ್ ಮಾಡ್ಬೋದು. ಒಂದು ಬಳ್ಳ ಇದ್ದಂಗೆ ಇನ್ನೊಂದು ಬಳ್ಳ ಇರಂಗಿಲ್ಲ, ಆದ್ರೂ ನಾವು ಊರೆಲ್ಲ ಒಕ್ಕಟ್ಟಿದ್ರೆ ನಾವು ಏನಾದ್ರು ಮಾಡ್ಬೋದು. ಈ ಅಡವಿ ಸಿದ್ದೇಶ್ವರ ನೀರ ಅಥವಾ ನೀರಾವರಿ ಈಗೀಗ ಎಲ್ಲ ಸರ್ಕಾರ ಆದವ್ರಿಗೆ ನಾವು ಮನವಿ ಮಾಡ್ಕೊಂಡು ಅದನ್ನ ನೀರಾವರಿ ಚಾಲನೆ ಮಾಡೋಣ ಅಂತ ಹೇಳಿ ನನ್ನ ನನ್ನ ಮಾತಾಡಕ್ಕೆ ಕೊಟ್ಟದಕ್ಕೆ ನಿಮ್ಗೆಲ್ಲರಿಗೂ ನಾವು ಇನ್ನೊಂದ್ಸಲ ಧನ್ಯವಾದ ಹೇಳಿ.
ಹಾಗೂ ನಮ್ಮ ಹೊಸ ರೈತ ಬಾಂಧವರಿಗೆ ಅಭಿನಂದನೆ ಕೋರುತ್ತಾ ನಾನು ಎರಡು ಮಾತನ್ನು ಸ್ಟಾರ್ಟ್ ಮಾಡ್ತೇನೆ. ನಮ್ಮ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇಬ್ಬರು ಹೇಳಿದಂಗೆ.
ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ ಜೈ ಜವಾನ್, ಜೈ ಜವಾನ್.
ಸಲುವಾಗಿ ಅವ್ರು ಬಡ್ದಾಡ್ರೆ, ನಮ್ಮ ಹೊಟ್ಟೆ ಸಲುವಾಗಿ ನಾವು ಬಡ್ದಾಡೋಣ್ರಿ. ಎಷ್ಟು ದುಡುದ್ ದುಡುದ್ ದುಡ್ದು ಕೈಕಾಲೆಲ್ಲ ಮುರಿದು ಹೆಂಗಾಗಿದಾವ ನೋಡ್ರಿ. ನಾನು ಖರೇನ ಕೈಕಾಲು ಮುರಿದವ್ರು ಎಷ್ಟು ದುಡಿಯೋದ್ರಿ? ರಾತ್ರಿ ಆಗ್ಲಿ ಗಾಡಿ ಹುಡ್ಕೊಂಡ್ ಹೋಗೋದ, ಅದೆಲ್ಲ ಮಾಡೋದ್ರಿ. ಮತ್ತ್ ರೈತ್ರಿಗೆ ಹೋಗೋಣ ಬೆಲಿ ನಡ ಏನ್ರಿ ಹೇಳಕ್ ಹೋಗೋಣ, ಏ ಅಂತದೈತ್ ಹೋಗಿ, ಇಂಥದೈತ್ ಹೋಗಿ, ಏ ಮನಿಗ್ ಹೋಗಿ ತಗೊಂಡ್ ನಿನ್ನು ಬಿಟ್ಟು ಹೋಗೋರ್ ನೋಡ ಅಂತ ಹೇಳ್ತಾರ್ರಿ ಅವ್ರು ನಮಗ. ಹಾ, ಬಿಟ್ಟು ಹೋಗೋರ್ ಅಂತ ಹೇಳ್ತಾರ್ರಿ. ಮತ್ತ ನಾವ್ ಯಾರಿಗ್ ಹೆದರುದ್ ಬೇಡ, ಎಲ್ಲಾರು ರೈತರ ಇದೇವು. ರೈತರು ಬಿಟ್ರೆ ಯಾರು ಬ್ಯಾರೆ ಅವ್ರು ಇಲ್ಲ ರೀ ಇಲ್ಲಿ. ರೈತರು ದುಡ್ದಾಗ ಎಲ್ಲಾರು ಅನ್ನ ಉಣ್ತಾರ್ರಿ, ಯಾರು ಹೆದರ್ಕೋಬೇಡ, ಬಂದ್ ಬಿಡ್ರಿ ನಮ್ ಕಡೆ ನೋಡ್ರಿ. ನಾವು ಬಿಟ್ಟು ನಮ್ದು ಏನ್ ಬೇಡಿಕೆ ಐತಿ, ನಾವು ತುಡುಗ್ಲಿ ಅದು ತುಡುಗ ಅದು ಮಾಡುದಿಲ್ರಿ ಅವ್ರದ್ದು. ನಮ್ದು ಬೇಡಿಕೆನ ನಾವು ತಗೊಳ್ಳೋಣ್ರಿ. ನಮ್ಗೆ ಒಬ್ರಿಗೆ ಆದ್ರೆ ಕುಡುದಿಲ್ರಿ ಅವ್ರು, ನನಗೂ ಆದ್ರೆ ಕುಡುದಿಲ್ಲ, ಇಪ್ಪತ್ತು ಮಂದಿಗೆ ಕುಡುದಿಲ್ಲ, ಶಂಬರ್ ಮಂದಿಗೆ ಕುಡುದಿಲ್ಲ. ಒಂದ್ ಜುಟ್ ಗಟ್ಟಿ ಹೋದ ಅಂದ್ರೆ ತಾನೇ ಎಲ್ಲಾರು ನಾವ್ ಹೇಳ್ದಂಗೆ ಕೇಳ್ತಾರ್ರಿ, ಅವ್ರು ಹೇಳ್ದಂಗ ನಾವ್ ಕೇಳ್ತೀವ್ರಿ. ಹಾ, ಕೇಳೋಣ್ರಿ, ಯಾರು ಏನು ಹೆದರ್ಕೊಳ್ಳೋದಿಲ್ಲ, ಏನಿಲ್ಲ. ಎಲ್ಲಾರು ಬರ್ರಿ, ಒಂದು ನಮ್ಮದು ಸಂಘ ತಯಾರು ಮಾಡೋಣ್ರಿ. ಒಂದು ಸಂಘ ತಯಾರು ಮಾಡಿ ನಾವು ಚಂದ ಹಂಗೆ ರೈತರ ಪಾರಾಗಿ ದೇವ್ರು ಎಲ್ಲಾರು ಒಂದಿನ ಸಾಯ್ದು ಇಟ್ಟು ರೊಕ್ಕ ಮಾಡಿದವ ಸಾಯತಾನ್ರಿ, ಈಟ ಏನು ಇಲ್ದಾವ ಸಾಯತಾನ್ರಿ. ಮತ್ತ ಅದನ್ನೆಲ್ಲ ತಗೊಂಡ ನಾವ್ ಏನ್ ಬೇಡ, ಹೊಟ್ಟಿಗೆ ಉಣ್ಣುಣ್ರಿ. ಎಲ್ಲಾರು ಸಮಾಧಾನದಿದ್ರ ರಕರಕ್ ಬೇಡ, ಕೊರತಿ ಬೇಡ, ತಿಂದು ಎಲ್ಲಾರು ಕೂಡಿ ಸಾಯ್ನು. ರೈತರೆಲ್ಲ ಬರ್ರಿ, ಸಂಘ ಮಾಡೋನು, ಸಂಘ ಸೇರೋನು, ನಾವು ಜೈಕಾರ ಹಾಕೋ ತಿರ್ಗ್ಯಾಡೋನು. ನಮಗ್ ಕುಡಿಪ ನಮ್ಮದು ಬೇಡಿಕೆ ಏನೈತಿ ಎಲ್ಲಾರು ಬದಿಲಿ ಬೇಡೋನು. ಯಾರು ಏನು ಹೆದರ್ಕೋಬ್ಯಾಡ್ರಿ, ಎಲ್ಲಾರು ಬರ್ಯವ, ಎಲ್ಲಾರು ಕೂಡಿ ಮಾಡೋನು. ಹೆಣ್ಮಕ್ಳು ಬರ್ರಿ, ಗಂಡ ಮಕ್ಳು ಬರ್ಲಿ, ನಮ್ಮ ಅಕ್ಕಂಗ್ಯಾರ್ ಬರ್ರಿ, ನಮ್ಮ ತಾಯಂದ್ರ ಬರ್ರಿ, ನಮ್ಮ ಅಕ್ಕಂಗ್ಯಾರ್ ಬರ್ರಿ, ಮತ್ತ ನಮ್ಮ ಅಣ್ಣತಮ್ಮರು ಬರ್ರಿ, ಅಪ್ಪಗಳು ಬರ್ರಿ, ಕಾಕಾಗಳು ಬರ್ರಿ, ಎಲ್ಲಾರು ಬರ್ರಿ ಬಾಬಾ. ಇದ್ರೊಳಗೆ ಏನು ಮಹತ್ವ ಇಲ್ಲ, ಭಾಳ ಭಾರಿ ಐತ್ರಿ ದಗದ. ನಾವು ಸುಳ್ಳ ಕೈತಿ ಗುರ್ನಾ ಮೇಸ್ತೇವ್ರಿ ಅಪ್ಪ, ಕೈತಿ ಗುರ್ನಾ ಮೇಸ್ತೀವಿ ನಾವು ಸುಳ್ಳ ರೀ.
ಮತ್ತ್ ಹುಣ್ಣಾಗ ಹೋಗ್ತಾವ, ನಾವ್ ಖಾಲಿ ಕುಡ್ತೇವಿ ಇಲ್ಲಿ. ಮತ್ ಮತ್ತ ಕಲ್ಲು ಆಡ್ಸೋದ, ಕಸ ಕೆತ್ತೋದ, ಮತ್ ಒಣ ಕಣಿಕೆ ಎಮ್ಮಿಗೆ ಹಾಕೋದ, ನಾವ್ ಖಾರ ರೊಟ್ಟಿ ತಿನ್ನೋದ. ಆತ್ರಿ, ನಾವ್ ಇದ್ ಇದನ್ನ ಹೇಳಿ ನನ್ನ ಮಾತು ಮುಗಿಸ್ತೇನ್ರಿ. ಎಲ್ಲರೂ ಶಾಂತಿಯಿಂದ ಸಮಾಧಾನದಿಂದ ಸಂಘ ಮಾಡೋದು ಅಂತ ದೊಡ್ಡದಂತ ಸಂಘ ಕಟ್ಕೊಂಡ್ರಿ ನಾವು ಎಲ್ಲ ಹಳ್ಳಿಗಳ್ದಾಗ.
ಕಣ್ಣು ತೆರೆದ ನೋಡುವ ಕಲಿಗ, ಸಣ್ಣವನಲ್ಲೋ ನೀ ಪುಣ್ಯವಂತ, ಕಣ್ಣು ತೆರೆದ ನೋಡುವ ಕಲಿಗ. ಇರುವಿ ಎಂಬತ್ತು ಕೋಟಿ ಜೀವರಾಶಿಗೆಲ್ಲ ಅನ್ನವ ಹಾಕಿದಿ ಒಕ್ಕಲಿಗ. ಇರುವಿ ಎಂಬತ್ತು ಕೋಟಿ ಜೀವರಾಶಿಗೆಲ್ಲ ಅನ್ನವ ಹಾಕಿದಿ ಒಕ್ಕಲಿಗ. ಸಣ್ಣವನಲ್ಲೋ ನೀ ಪುಣ್ಯವಂತ, ಕಣ್ಣು ತೆರೆದ ನೋಡುವ ಕಲಿಗ ಕಲಿಗ. ಮುನ್ಸಿ ಸೊಸೈಟಿ ಚೇರ್ಮನ್ರು, ಮುನ್ಸಿಪಾಲ್ಟಿ ಮೆಂಬರ್ ಎಲ್ಲ ನಿನ್ನಲಿಗ. ಹುಗ್ಗಿ ಹೋಳಿಗೆ ಬೆಣ್ಣೆಯ ತುಪ್ಪ ನಿನ್ನಿಂದ ಉಣ್ಣೋದು ಒಕ್ಕಲಿಗ. ಹುಗ್ಗಿ ಹೋಳಿಗೆ ಬೆಣ್ಣೆಯ ತುಪ್ಪ ನಿನ್ನಿಂದ ಉಣ್ಣೋದು ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತರದ ನೋಡುವ ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತರದ ನೋಡುವ ಒಕ್ಕಲಿಗ. ಸಕ್ಕರೆ ಕಾರ್ಖಾನೆ ಹತ್ತಿ ಗೋಡವನ ನಿನ್ನಿಂದ ಆದಾವ ಒಕ್ಕಲಿಗ. ಸಕ್ಕರೆ ಕಾರ್ಖಾನೆ ಹತ್ತಿ ಗೋಡವನೆಲ್ಲ ನಿನ್ನಿಂದ ಆದಾವ ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತರದ ನೋಡುವ ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತರದ ನೋಡುವ ಒಕ್ಕಲಿಗ. ಕೋಟಿ ವಿದ್ಯೆ ಇದ್ರು ಮೇಟಿ ತೆಳಗ ಅಂತ ಶ್ರುತಿಯ ಸಾರಿತದ ಒಕ್ಕಲಿಗ. ಕೋಟಿ ವಿದ್ಯೆ ಇದ್ರು ಬೇ ಮೇಟಿ ತೆಳಗ ಅಂತ ಶ್ರುತಿಯ ಸಾರತದ ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತರದ ನೋಡುವ ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತರದ ನೋಡುವ ಒಕ್ಕಲಿಗ. ರೈತನ ಮಕ್ಕಳಿಗೆ ಹೆಣ್ಣ ಕೊಡೋರ ಯಾರು ಇಲ್ಲೋ ಒಕ್ಕಲಿಗ. ರೈತನ ಮಕ್ಕಳಿಗೆ ಹೆಣ್ಣ ಕೊಡವರ ಯಾರು ಇಲ್ಲೋ ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತೆರೆದ ನೋಡೋ ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣ ತೆರೆದ ನೋಡೋ ಒಕ್ಕಲಿಗ. ರೈತ ಮಗನ ಮದುವೆ ಮಾಡಬೇಕಂತ ಅವನ ಗೋಳ ಕೇಳವ್ರೆ ಯಾರಲ್ಲ ಒಕ್ಕಲಿಗ. ರೈತ ಮಗನ ಮದುವೆ ಮಾಡ್ಬೇಕಂತ ಅವನ ಗೋಳ ಕೇಳವರ ಯಾರಿಲ್ಲ ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತೆರೆದ ನೋಡುವ ಒಕ್ಕಲಿಗ. ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತೆರೆದ ನೋಡುವ ಒಕ್ಕಲಿಗ. ದೇಶದೊಳಗ ನಮ್ಮ ಎಲಿಮುಡೋಳಿ ಗ್ರಾಮದ ಲಕ್ಷ್ಮೀ ದೇವಿ ಸೇವನೆ ಮಾಡುವ ಒಕ್ಕಲಿಗ. ದೇಶದೊಳಗ ನಮ್ಮ ಎಲಿಮುಡೋಳಿ.
ಗ್ರಾಮದ ಲಕ್ಷ್ಮೀ ದೇವಿ ಸೇವೆ ಮಾಡುವ ಕಲಿಗ ಸಣ್ಣವನಲ್ಲೋನೇ ಪುಣ್ಯವಂತ, ಕಣ್ಣು ತೆರೆದ ನೋಡುವ ಕಲಿಗ ಸಣ್ಣವನಲ್ಲೋ ನೀ ಸಣ್ಣವನಲ್ಲೋ ನೀ ಪುಣ್ಯವಂತ, ಕಣ್ಣು ತೆರೆದ ನೋಡುವ ಕಲಿಗ.
ಕರ್ನಾಟಕ ರಾಜ್ಯ ರೈತ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಸಿಗುವವರೆಗೆ ಹೋರಾಟ.
ಧನ್ಯವಾದಗಳು. ಗೆಲ್ಲುವವರೆಗೆ ಹೋರಾಟ.